ಹಾಯ್ ಎವ್ರಿವನ್, ನೀವು ನೋಡ್ತಾ ಇರೋದು Layakka Awadi YouTube channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೀವು ನೋಡ್ತಾ ಇರೋದು ಎಲ್ಲ ಥರ ಒಂದು ಹೂವಿನಿಂದ ರೆಡಿ ಮಾಡಿದಂಥ ಹೂವು, ಹಣ್ಣು, ತರಕಾರಿಗಳಿಂದ ರೆಡಿ ಮಾಡಿರ್ತಕ್ಕಂಥ ಒಂದು ಬೆಸ್ಟ್ ಫಲಪುಷ್ಪ ಪ್ರದರ್ಶನ ತೋಟಗಾರಿಕೆ ಇಲಾಖೆ ವಿಜಯಪುರ. ನೋಡಿ ಎಷ್ಟು ಭಾರಿ ಇದೆ, ಎಷ್ಟು ನೋಡಬೇಕು ಅನಿಸುತ್ತೆ, ಎಷ್ಟು ಬೆಟರ್ ಆಗಿ ಮಾಡಿದ್ದಾರೆ, ಸೂಪರ್.
ಕೇಳುತ್ತೇನೆ.
ನೋಡಿ ದ್ರಾಕ್ಷಿಯಿಂದ ಮಾಡಿದ್ದಾರೆ, ಟಾಟನ್ ಕೂಡ ಮಾಡಿದ್ದಾರೆ. ಓಕೆ, ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ, ಎಲ್ಲ ಫ್ಲವರ್ಗಳಿಂದನೂ ಮಾಡಿರೋದು.
ಸಚಿವರುಗಳು ಹಾಗೂ ಶಾಸಕರುಗಳು ಹಾಗೂ ಈ ಒಂದು
ನೋಡಿ ಕಾಫಿ ರೆಡಿ ಇದೆ, ಎಲ್ಲರೂ ಕುಡ್ಲಿಕ್ಕೆ ರೆಡಿ ಆಗ್ರಿ.
ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಓಕೆ ನೋಡ್ರಿ, ಮೆಣಸಿನ್ಕಾಯಿ ಅಂದ್ರೆ ಕೆಂಪು ಮೆಣಸಿನ್ಕಾಯಿಯಿಂದ ಮಾಡತಕ್ಕಂಥ ಗರಡು ನೋಡಿ ಎಷ್ಟು ಬೆಸ್ಟ್ ಮಾಡಿದ್ದಾರೆ, ಸಖತ್ತಾಗಿದೆ.
ಅದೇ ರೀತಿ ಎರಡನೇ ದಿವಸ ಕಾರ್ಯಕ್ರಮದಲ್ಲಿ ಒಂದು ತರಬೇತಿ ಕಾರ್ಯಕ್ರಮ ಇದೆ. ಲಿಂಬೆ, ಸೀತಾಫಲ ಹಾಗೂ ಪೇರು ಬೆಳೆಯ ಸಮಗ್ರ ತೋಟಗಾರಿಕೆ ನಾಳೆ ಬೆಳಗ್ಗೆ 11 ಗಂಟೆಗೆ. ಅದೇ ರೀತಿ 3ನೇ ದಿನ ಸಮಾರೋಪ ಸಮಾರಂಭ, ಅಂದರೆ ಈ ಒಂದು ಕಾರ್ಯಕ್ರಮದಲ್ಲಿ
ಮತ್ತು ನಮ್ಮ ನಿಮ್ಮ ನೆಚ್ಚಿನ ಪ್ರೀತಿಯ ನಮ್ಮ ಸಿದ್ದೇಶ್ವರ ಸ್ವಾಮೀಜಿ ಲೈಫ್ ಜರ್ನಿ ಫೋಟೋಸ್ ಕೂಡ ಹಾಕಿದ್ದಾರೆ.
ಭಾಗವಹಿಸಿ ವಿಜೇತರಾದಂತಹವರಿಗೆ ಬಹುಮಾನವನ್ನು ವಿತರಣೆ ಮಾಡುವಂತಹ ಕಾರ್ಯಕ್ರಮ. ಈ 3 ದಿನಗಳ ಕಾರ್ಯಕ್ರಮದಲ್ಲಿ ಎಲ್ಲ ಜಿಲ್ಲೆಯ ರೈತ ಬಾಂಧವರು ಹಾಗೂ ಹಿರಿಯ ನಾಗರಿಕರು, ತಾಯಂದಿರು ಹಾಗೂ ಮುದ್ದು ಮಕ್ಕಳು ಕೂಡ ಈ ಒಂದು 3 ದಿನ ಸಾಯಂಕಾಲ ಒಂದು
ಮತ್ತು ಮೈಸೂರು ಅರಮನೆ ವಿತ್ ಆನೆ ಕೂಡ ಮಾಡಿದ್ದಾರೆ, ಮಸ್ತ್ ಮಾಡಿದ್ದಾರೆ. ಬನ್ನಿ ವಿಜಯಪುರ ಬಂದು ನೋಡಿ. ವಿಜಯಪುರದಲ್ಲಿ ಎಲ್ಲರಿಗೂ ಪರ್ಮಿಷನ್, ಈಗೇನು ಟಿಕೆಟು ವಗೇರೆ ಏನೂ ಇರೋದಿಲ್ಲ, ಬಂದು ನೋಡ್ಬೋದು. ಓಕೆ, ಶಿವನ ಜಡೆಯಲ್ಲಿರುವ ನೀರು ಕೂಡ ಬೀಳ್ತಾ ಇರತಕ್ಕಂಥದ್ದು ಮಾಡಿದ್ದಾರೆ.
ಸಾಂಸ್ಕೃತಿಕ
ನೋಡಿ ಎಷ್ಟು ಮಸ್ತ್ ಮಾಡಿದ್ದಾರೆ ಎಲ್ಲ ನೋಡಿ, ಎಂಜಾಯ್ ಮಾಡಿ
ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತೋಟಗಾರಿಕೆ ಇಲಾಖೆ, ವಿಜಯಪುರ. ವಿಜಯಪುರ ಜಿಲ್ಲಾ ತೋಟಗಾರಿಕಾ ಸಂಘ, ಕರ್ನಾಟಕ ರಾಜ್ಯ ಲಿಂಬೆ ಅಭಿವೃದ್ಧಿ ಮಂಡಳಿ ಇಂಡಿ ಹಾಗೂ ಹಾಪ್ಕಾಮ್ಸ್ ಇವರ ಸಹಯೋಗದೊಂದಿಗೆ
ನೋಡ್ಬೋದು ನೀವು. ರ್ಯಾಬಿಟ್ ಮಾಡಿದ್ದಾರೆ, ಶಿವಲಿಂಗ ಮಾಡಿದ್ದಾರೆ, ಓಕೆ ನವಿಲ್ ಮಾಡಿದ್ದಾರೆ. ನೋಡಿ ಪೆಂಗ್ವಿನು, ಸಂಗೊಳ್ಳಿ ರಾಯಣ್ಣ, ಅಂಬೇಡ್ಕರ್, ಓಕೆ ಎಲ್ಲರನ್ನೂ ಕೂಡ ಕೆತ್ತನೆ ಮಾಡಿದ್ದಾರೆ ಒಂದು ಫ್ರೂಟ್ಸ್ನಿಂದ.
ಈ ವರ್ಷ ಫಲಪುಷ್ಪ ಪ್ರದರ್ಶನ ಅಂದರೆ ಇಂದು 13/1/2025ರಂದು ಬಂದು ಶೋಭೆ ತರಬೇಕಾಗಿ ಬರುವ
ನೋಡಿ ಎಷ್ಟು ಬೆಸ್ಟ್ ಮಾಡಿದ್ದಾರೆ. ನೋಡಿ ಬಸವಣ್ಣವ್ರನ್ನೂ ಕೂಡ ಮಾಡಿದ್ದಾರೆ.
ಆಗಮಿಸಲಿದ್ದು,
ನೆಕ್ಸ್ಟ್ ಈತನು ಕೂಡ ಮಾಡಿದ್ದಾರೆ.
ಸಚಿವರು, ಕರ್ನಾಟಕ
ನಂದಿ, ರೈತನ ಮುಂದೆ ನಂದಿ ಮಾಡಿ ನಿಲ್ಲಿಸಿದ್ದಾರೆ. ಎಷ್ಟು ಬೆಸ್ಟ್ ಇದೆ, ಒಂದು ರೌಂಡ್ ಆಗ್ತಾ ಇರೋದು ಬಂದು ನೋಡಿ ಎಷ್ಟು ಮಸ್ತ್ ಇದೆ.
ತೋಟಗಾರಿಕಾ ಹಾಗೂ ಗಣಿ ಮತ್ತು ಭೂಗರ್ಭ ವಿಜ್ಞಾನ ಸಚಿವರು, ತರಕಾರಿಯಲ್ಲಿ ಕಲಾಕೃತಿಗಳ ಉದ್ಘಾಟಕರು ಶಿವಾನಂದ ಎಸ್ ಪಾಟೀಲ್, ಮಾನ್ಯ ಸಚಿವರು, ಜವಳಿ, ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ, ಕರ್ನಾಟಕ ಸರ್ಕಾರ ಹಾಗೂ ಅಧ್ಯಕ್ಷತೆ ಕೋಕಾ ಮಾನ್ಯ ಪ್ರಕಾಶ್ ಪಿ ಹುಕ್ಕೇರಿ, ಮಾನ್ಯ ಶಾಸಕರು, ವಿಧಾನ ಪರಿಷತ್ ಹಾಗೂ ಕರ್ನಾಟಕ ಸರ್ಕಾರದ ವಿಶೇಷ ಪ್ರತಿನಿಧಿ 2, ನವದೆಹಲಿ.
ಇಷ್ಟೆಲ್ಲ ಮಾಡ್ಬೇಕಂದ್ರೆ ತುಂಬ ಶ್ರಮ ಆಗಿರ್ತದೆ, ಹೌದಲ್ವಾ? ಬೆಸ್ಟಾಗಿ ಮಾಡಿದ್ದಾರೆ ಬಿಜಾಪುರಲ್ಲಿ. ಎಲ್ಲಿ ಅಂದರೆ ಗಗನ್ ಮೇಲ್ ರೈಟ್ ಸೈಡ್ ಇದೆ ಇದು. ಬಂದು ವಿಸಿಟ್ ಮಾಡಿ, ಸೊ ಎಂಜಾಯ್ ಮಾಡಿ. ಇನ್ನೂ 2 ಡೇಸ್ ಇದೆ. ಓಕೆ ನೋಡಿ ಎಷ್ಟು ಮಸ್ತ್ ಆಗಿದೆ ನಂದಿ, ಹೌದಾ?
ಶ್ರೀ ಅಪ್ಪಾಟಿ ರಮೇಶ್ ಚಂದ್ ಜಿಗಜಿಣಗಿ, ಮಾನ್ಯ ಸಂಸದರು.
ನೆಕ್ಸ್ಟ್ ಬನ್ನಿ ನೋಡಿ, ಫಾರಿನ್ ಲೇಡಿ ಕೂಡ ಮಾಡಿದ್ದಾರೆ.
ಶ್ರೀ ಯಶವಂತರಾಯ್ ಗೌಡ ಬಿ ಪಾಟೀಲ್, ಮಾನ್ಯ ಶಾಸಕರು, ವಿಧಾನಸಭೆ ಇಂಡಿ ಮತಕ್ಷೇತ್ರ.
ನೋಡಿ ದ್ರಾಕ್ಷಿಯಿಂದ, ಕರಿ ದ್ರಾಕ್ಷಿ ಮತ್ತು ಇನ್ನೊಂದು ದ್ರಾಕ್ಷಿಯಿಂದ ಗೋಲ್ ಗುಮ್ಮಜ್ ಕೂಡ ಮಾಡಿದ್ದಾರೆ, ಹೌದಾ?
ಶ್ರೀ ಹನುಮಂತ್ ಆರ್ ನಿರಾಣಿ, ಮಾನ್ಯ ಶಾಸಕರು, ವಿಧಾನ ಪರಿಷತ್.
ಬೆಂಕಿ ಅಂದರೆ ಇದೇ ನೋಡ್ರಿ,
ಶ್ರೀ ಸುನಿಲ್ ಗೌಡ್ ಬಿ.
ಪಾಟೀಲ್, ಮಾನ್ಯ ಶಾಸಕರು, ವಿಧಾನ ಪರಿಷತ್.
ಗುಮ್ಮಟ್ಟು ಇದನ್ನ ರೆಡಿ ಮಾಡಿದ್ದಾರೆ, ಎಷ್ಟು ಬೆಸ್ಟ್ ಮಾಡಿದ್ದಾರೆ ನೋಡಿ.
ಶ್ರೀ PH Pujar, ಮಾನ್ಯ ಶಾಸಕರು, ವಿಧಾನ ಪರಿಷತ್.
ಬೆಂಕಿ ಬಿಜಾಪುರ ಅಂತ ಕರೀತಾರೆ, ಗುಮ್ಮಟ್ ನಗರಿ ಅಂತ ಕರೀತಾರೆ.
ಶ್ರೀ ವಿಠ್ಠಲ್ ಧೋಂಡಿಬಾ ಕಟಕದೋಳ್, ಮಾನ್ಯ ಶಾಸಕರು, ವಿಧಾನಸಭೆ ನಾಗಠಾಣ ಮತಕ್ಷೇತ್ರ.
ಬೆಸ್ಟ್ ನಮ್ಮ ಬಿಜಾಪುರ ಅಂದ್ರೆ ತುಂಬ ಬ್ರ್ಯಾಂಡ್. ಆ ಬ್ರ್ಯಾಂಡನ್ನು ನಾವು ಉನ್ನತ ಮಟ್ಟಕ್ಕೆ ನಾವು ಕರ್ಕೊಂಡು ಹೋಗಬೇಕಾಗಿದೆ. ಓಕೆ, ನೋಡಿ ಎಲ್ಲ ವೆಜಿಟೇಬಲ್ಸ್ ಇದ್ದಾವೆ, ತುಂಬ ತರಕಾರಿಗಳಿದ್ದಾವೆ, ಹಣ್ಣುಗಳಿದ್ದಾವೆ. ಅಲ್ಲಿ ಒಂದು ಟೆಕ್ಸ್ಟ್ ಬರೆದಿಟ್ಟಿದ್ದು ಒಂದು ಕಾಣ್ತದೆ ನಿಮಗೆ, ನೀವು ನೋಡ್ತಿರ್ಬೋದು. ಅಲ್ಲಿ ಹಾಳೆ ಮೇಲೆ ಬರೆದಿಟ್ಟಿದ್ದಾರೆ. ಅಲ್ಲಿ ಅವ್ರ ನೇಮ್ ಯಾರು ತಂದಿಟ್ಟಿದ್ದಾರೆ, ಬಟ್ ಯಾವ ಊರ್ಲಿಂದ ಬಂತು, ಯಾವ ಡಿಸ್ಟಿಕ್ಕು, ತಾಲೂಕು ಎಲ್ಲಾನು ಹಾಕಿದ್ದಾರೆ. ವಿತ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿದ್ದಾರೆ. ನಿಮ್ಗೆ ಬೇಕಾದ ಆ ವೆಜಿಟೇಬಲ್ ಹಣ್ಣುಗಳನ್ನು ಪರ್ಚೇಸಿಂಗ್ ಮಾಡ್ಕೋಬೋದು. Okay, thank you for all.